Hasanamba ದೇವಾಲಯ ಆವರಣದಲ್ಲಿ ಯಾವ ಯಾವ ದೇವಸ್ಥಾನಗಳಿದೆ ಅಂತ ಅಂದ್ರೆ, ಸಿಂಧೂರ ಅರುಣ ವರ್ಣದಲ್ಲಿ ಶೋಭಿಸ್ತಕ್ಕಂತಹ ಹುತ್ತದ ರೂಪದಲ್ಲಿರ್ತಕ್ಕಂತಹ ಹಾಸನಾಂಬ ದೇವಿಯ ಆಲಯ ಪ್ರಖ್ಯಾತವಾಗಿರ್ತಕ್ಕಂಥ ಆಲಯ ಇದೆ. ಅದರ ಪಕ್ಕದಲ್ಲಿ ದರ್ಬಾರ್ ಗಣಪತಿ ದೇವಾಲಯ ಇದೆ. ಹಾಗೆ ಸಿಂಹ ಹಾಸನಾಂಬ ದೇವಿಯ ಆಲಯಕ್ಕೆ ಪ್ರವೇಶ ಮಾಡೋದಕ್ಕೆ ಮೊದಲು ನಮಗೆ ನೂರ ಎಂಟು ಈಶ್ವರ ಲಿಂಗಗಳು ಪ್ರತ್ಯಕ್ಷವಾಗ್ತಕ್ಕಂಥದ್ದು. ಹಾಗೆ ಹಾಸನಾಂಬೆ ದೇವಿಯ ದರ್ಶನವನ್ನು ಮಾಡಿ ಬಂದ್ರೆ ಸಿದ್ದೇಶ್ವರ ಸ್ವಾಮಿಯ ದೇವಾಲಯ ಇದೆ. ಹಾಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂತಹ ಸ್ಥಳ ಅಂದ್ರೆ ಕಳ್ಳಪ್ಪನ ಗುಡಿ ಅಂತ ಹೇಳಿ ಒಂದು ಗುಡಿಯನ್ನ ಕಟ್ಟಿದ್ದಾರೆ. ಅದು ವಿಶೇಷವಾಗಿರ್ತಕ್ಕಂತಹದ್ದು. ಇದರ ಪ್ರತೀತಿ ಏನಪ್ಪಾ ಅಂತ ಅಂದ್ರೆ, ಆ ಕಳ್ಳಪ್ಪನ ಗುಡಿಯಲ್ಲಿ ಮೂರು ವಿಗ್ರಹ ಇದೆ. ಅದು ಏನಪ್ಪಾ ಅಂತ ಅಂದ್ರೆ, ಯಾರೋ ಮೂರು ಜನ ಕಳ್ಳರು ದೇವಿ ಹತ್ರ ಬಂದು ಅಲ್ಲಿ ಇರ್ತಕ್ಕಂಥ ಆಭರಣಗಳನ್ನೆಲ್ಲ ದೋಚ್ಬೇಕು ಅಂತ ಹೇಳಿ ಬರ್ತಾರೆ ಕಳ್ಳತನ ಮಾಡ್ಲಿಕ್ಕೆ. ಆಗ ಅವರು ಆ ದೇವಿಯ ಶಾಪಕ್ಕೆ ಬಲಿಯಾಗಿ ಎಲ್ಲರೂ ವಿಗ್ರಹಗಳಾಗ್ಬಿಟ್ಟಿದ್ದಾರೆ. ಹಾಗಾಗಿ ಅದಕ್ಕೆ ಕಳ್ಳಪ್ಪನ ಗುಡಿ ಎಂಬತಕ್ಕಂಥ ಹೆಸರನ್ನ ಕೊಟ್ಟಿರ್ತಕ್ಕಂಥದ್ದಾಗಿದೆ ಅಂತ ಹೇಳಿ ಎಲ್ಲ ಪೂರ್ವಿಕರು ಹೇಳ್ತಕ್ಕಂಥ ಒಂದು ವಿಷಯವಾಗಿದೆ. ಮತ್ತೆ ಅಲ್ಲಿ ನಾವು ಈಶ್ವರನ ದೇವಸ್ಥಾನ ಅಂದ ತಕ್ಷಣ ಈಶ್ವರನನ್ನ ಲಿಂಗ ರೂಪದ ಚಿತ್ರಿಸಿರ್ತಕ್ಕಂಥದ್ದು ಸಹಜ, ಕೆತ್ತನೆ ಮಾಡಿರ್ತಕ್ಕ ಸಹಜವಾಗಿರ್ತಕ್ಕಂಥದ್ದು. ಆದ್ರೆ ನಮ್ಮ ಹಾಸನಾಂಬ ದೇಗುಲದ ಮುಂಭಾಗದಲ್ಲಿರ್ತಕ್ಕಂತಹ ಸಿದ್ದೇಶ್ವರ ಸ್ವಾಮಿ ದೇವಾಲಯ, ಅದು ವರ್ಷದ ಎಲ್ಲ ದಿನವೂ ಸಹ ದರ್ಶನ ಕೊಡ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿ ದೇವಾಲಯ. ಇಲ್ಲಿ ಈಶ್ವರನ ಲಿಂಗ ರೂಪದಲ್ಲಿ ಚಿತ್ರಿಸಿಲ್ಲ. ಇಲ್ಲಿ ಈಶ್ವರನನ್ನ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಕೊಡ್ತಾ ಇರ್ತಕ್ಕಂತಹ ಶಿವನ ರೂಪದಲ್ಲಿಯೇ ಚಿತ್ರಿಸಲಾಗಿರ್ತಕ್ಕಂಥದ್ದು. ನೋಡಿ, ವಿಶೇಷವಾಗಿರ್ತಕ್ಕಂಥದ್ದು, ಅರ್ಜುನ ಯುದ್ಧಕ್ಕೆ ಹೋಗೋದಕ್ಕೆ ಮೊದಲು, ಕೌರವರನ್ನು ಸಂಹಾರ ಮಾಡೋದಕ್ಕೆ ಮೊದಲು ಪಾಶುಪತಾಸ್ತ್ರವನ್ನು ಪಡಿಬೇಕು ಅಂತ ಹೇಳಿ ತಪಸ್ಸಿಗೆ ಹೋಗ್ತಾನೆ. ಅವನ ತಪಸ್ಸನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಈಶ್ವರ ತನ್ನ ಪಾಶುಪತಾಸ್ತ್ರವನ್ನು ಕೊಡೋದಕ್ಕೆ ಮೊದಲು ಅವನು ಸಹ ಬೇಟೆಗಾರನ ರೂಪದಲ್ಲಿ ಬಂದು ಅವರಿಬ್ಬರಿಗೂ ಯುದ್ಧವಾಗ್ತದೆ. ಆ ಕೊನೆಗೆ ಆ ಅರ್ಜುನನ ಭಕ್ತಿಯನ್ನು ಮೆಚ್ಚಿ ಅವನಿಗೆ ಪಾಶುಪತಾಸ್ತ್ರವನ್ನು ಕೊಡ್ತಕ್ಕ ಸನ್ನಿವೇಶ. ಆ ರೀತಿಯಾಗಿರ್ತಕ್ಕಂತಹ ಆ ವಿಗ್ರಹ ಅಲ್ಲಿ ಇರ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಇರ್ತಕ್ಕಂತಹದ್ದು ಮತ್ತೊಂದು ವಿಶೇಷವಾಗಿರ್ತಕ್ಕಂಥದ್ದು.
ಮತ್ತೆ ಈ Hasanamba ದೇವಾಲಯ ವರ್ಷದ ಎಲ್ಲ ದಿನಗಳು ಸಹ ಅಮ್ಮ ದರ್ಶನ ಕೊಡತಕ್ಕಂಥದ್ದಿಲ್ಲ, ಆ ಪದ್ಧತಿ ಬಳಕೊಂಡು ಬಂದಿಲ್ಲ. ಅದರ ವಿಶೇಷತೆ ಏನಪ್ಪಾ ಅಂದ್ರೆ ಆಯಾ ಪಂಚಾಂಗದ ಪ್ರಕಾರ ಕನಿಷ್ಠ ಒಂಬತ್ತು ದಿವಸ ಅಥವಾ ಗರಿಷ್ಠ ಹದಿಮೂರು ದಿವಸಗಳ ಕಾಲ ಈ ದೀಪಾವಳಿ ಹಬ್ಬ ಸಮಯದಲ್ಲಿ ಈ ದೇವಾಲಯ ತೆರೆದಿರ್ತಕ್ಕಂಥದ್ದು. ಇದನ್ನು Hasanamba ಅಥವಾ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂತ ಹೇಳಿ ಎಲ್ಲರೂ ಸಹ ಹಾಸನ ನಗರಿವಾಸಿಗಳು ಇದನ್ನು ಆಚರಿಸ್ತಾರೆ. ಇಲ್ಲಿ ವಿಶೇಷ ಅಂತ ಅಂದ್ರೆ ಇದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹ, ಬರೀ ಕೇಳಿದ್ರೆ ನಂಬಕ್ಕೆ ಸಾಧ್ಯವೇ ಇಲ್ಲ, ಆದ್ರೆ ಬಹಳಷ್ಟು ಜನ ನೋಡಿ ನಂಬಿರ್ತಕ್ಕಂಥವ್ರಾಗಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ, ಈ ವರ್ಷ ಬಾಗಿಲು ಹಾಕ್ಬೇಕಾದ್ರೆ ಹಚ್ಚಿಟ್ಟಿರ್ತಕ್ಕಂಥ ದೀಪ ಮುಂದಿನ ವರ್ಷವೂ ಸಹ ಆರದೆ ಹಾಗೂ ಪೂಜಿಸ ಹೂವುಗಳು ಬಾಡದೆ ಇರ್ತಕ್ಕಂಥದ್ದು ಮತ್ತು ಪ್ರಸಾದಕ್ಕಾಗಿರ್ತಕ್ಕಂಥ ಅಕ್ಕಿ ಹಾಳಾಗದೆ ಬಿಸಿಯಾಗಿ ಹಾಗೆ ಇರ್ತಕ್ಕಂಥದ್ದು ಎಂಬುದು ಕೇವಲ ನಂಬಿಕೆಯಾಗಿ ಉಳಿದಿರ್ತಕ್ಕಂಥ ಅಲ್ಲ. ಪ್ರತಿ ವರ್ಷವೂ ಸಹ ಹಾಸನದ ಅಂಬೆಯ ಬಾಗಿಲ ತೆಗೆದಾಗ ಪ್ರತ್ಯಕ್ಷವಾಗಿ ಭಕ್ತರು ನೋಡಿ ಅದನ್ನು ಒಪ್ಕೊಂಡಿರ್ತಕ್ಕಂಥದ್ದು ನಿಜವಾಗಿರ್ತಕ್ಕಂತಹ ವಿಷಯವಾಗಿರ್ತಕ್ಕಂಥದ್ದು. ಹಾಗೆ ಈ ಅಮ್ಮನವರ ಬಗ್ಗೆ ನಾವು ಇತಿಹಾಸವನ್ನ ಕೆದಕಿ ನೋಡಿದಾಗ ನಮಗೆ ಗೊತ್ತಾಗ್ತಕ್ಕಂಥ ವಿಚಾರಗಳು ಏನಪ್ಪಾ ಅಂತಂದ್ರೆ, ಸಪ್ತಮಾತೃಕೆ ಆಗಿರ್ತಕ್ಕಂತಹ ಬ್ರಾಹ್ಮಿ ದೇವಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಹಾಗೂ ಚಾಮುಂಡಿ ಇವರೆಲ್ಲರೂ ಸಹ ಭೂಲೋಕಕ್ಕೆ ಬಂದಿದ್ದಾರೆ, ಭೂಲೋಕದಲ್ಲಿ ವಿಹಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಅವರು ಹಾಸನಕ್ಕೆ ಬಂದಾಗ, ಈ ಸ್ಥಳಕ್ಕೆ ಬಂದಾಗ ಮೊದಲನೇದು ಸಿಂಹಾಸನ ನಗರ ಎಂಬತಕ್ಕಂಥ ಪ್ರಖ್ಯಾತವಾಗಿರ್ತಕ್ಕಂಥ ನಗರ. ಈಗಲೂ ಇದನ್ನ ಬಡವರ ಊಟಿ ಅಂತ ಹೇಳಿ ಕರೀತಕ್ಕಂಥದ್ದಾಗಿದೆ. ಅಷ್ಟು ಒಳ್ಳೆಯ ಹವಾಮಾನವನ್ನು ಹೊಂದಿರತಕ್ಕಂಥ ನಗರ ಇದು. ಹಾಗಾಗಿ ಇಲ್ಲಿಯ ಈ ನಗರ ಸೌಂದರ್ಯಕ್ಕೆ ಮನಸೋತಿರ್ತಕ್ಕಂತಹವರಾಗಿದ್ದಾರೆ ಇವರು. ಅದರಲ್ಲಿ ವಿಶೇಷವಾಗಿ ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ ಎಂಬತಕ್ಕಂತಹವರು ಈ ಸ್ಥಳಕ್ಕೆ ಮನಸೋತು ಈ ಜಾಗದಲ್ಲಿ ಮೂವರು ಸಹ ಹುತ್ತದ ರೂಪದಲ್ಲಿ ನೆಲೆಸಿರ್ತಕ್ಕಂಥವರಾಗಿದೆ. ಇದೇ ಹಾಸನಾಂಬೆ ಎಂಬತಕ್ಕಂತಹ ಹೆಸರನ್ನು ಪಡೆದಿರ್ತಕ್ಕಂತಹ ಸ್ಥಳ ಎಂಬುದಾಗಿ ಮಾಹಿತಿ ಸಿಗ್ತಕ್ಕಂತಹದ್ದು. ಹಾಗೆ ಹಾಸನ ನಗರದ ಹೃದಯ ಭಾಗದಲ್ಲಿರ್ತಕ್ಕಂತಹ ದೇವಿಗೆರೆಯಲ್ಲಿ ಇಂದ್ರಾಣಿ, ವಾರಾಹಿ ಮತ್ತು ಚಾಮುಂಡಿ ದೇವಿಯವರು ನೆಲೆಸಿದ್ದಾರೆ ಎಂಬತಕ್ಕಂಥ ನಂಬಿಕೆ ಇದೆ. ಹಾಗೆ ಬ್ರಾಹ್ಮಿ ದೇವಿ ಇಲ್ಲಿ ಸಮೀಪದಲ್ಲಿರ್ತಕ್ಕಂತಹ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿ ಭಕ್ತರಿಗೆ ದರ್ಶನವನ್ನು ಕೊಟ್ಟು ಎಲ್ಲರನ್ನು ರಕ್ಷಿಸ್ತಾ ಇದ್ದಾರೆ ಎಂಬತಕ್ಕಂತಹದ್ದು ನಮ್ಮ ಪೂರ್ವಿಕರಿಂದ ತಿಳಿದು ಬಂದಿರತಕ್ಕಂಥ ಒಂದು ಅಂಶ ಆಗಿದೆ. ಹಾಗೆ ಆದಿಶಕ್ತಿ ಸ್ವರೂಪಳಾಗಿರ್ತಕ್ಕಂತಹ ಎಲ್ಲ ಭಕ್ತರ ಆಸೆಗಳು ಈಡೇರಿಸ್ತಕ್ಕಂತಹ ಹಾಸನ ಜನತೆಗೆ ಅಮ್ಮನ ಸ್ವರೂಪದಲ್ಲಿರ್ತಕ್ಕಂಥ ಹಾಸನಾಂಬೆ ಹಾಸನದ ಅಧಿದೇವತೆಯಾಗಿ ರಾರಾಜಿಸ್ತಾ ಇದ್ದಾಳೆ.
ಈ ದೇವಾಲಯವನ್ನ ಪ್ರತಿ ವರ್ಷ ಆಶ್ವಯುಜ ಮಾಸ ಪೌರ್ಣಿಮೆಯ ನಂತರ ಹುಣ್ಣಿಮೆ ಬರಬೇಕು, ಹುಣ್ಣಿಮೆಯ ನಂತರ ಅದು ಬರ್ತಕ್ಕಂಥ ಗುರುವಾರದ ದಿವಸವೇ ಅದರ ಬಾಗಿಲು ತೆಗಿತಕ್ಕ, ಗುರುವಾರನೇ ಹುಣ್ಣಿಮೆ ಕಳಿಬೇಕು, ಹುಣ್ಣಿಮೆ ಕಳೆದ ನಂತರ ಬರ್ತಕ್ಕಂಥ ಗುರುವಾರದಿಂದ ಅದರ ಬಾಗಿಲು ತೆರೆಯಲಾಗ್ತಕ್ಕಂಥದ್ದು. ಹಾಗೆ ಬಲಿಪಾಡ್ಯಮಿಯ ಮಾರನೇ ದಿವಸ, ಬಲಿಪಾಡ್ಯಮಿ ಮುಗಿಯುತ್ತೆ, ಅಮಾವಾಸ್ಯೆ ಮುಗಿಯುತ್ತೆ, ನಂತರ ಬಲಿಪಾಡ್ಯಮಿ, ಅದರ ನಂತರ ಬಾಗಿಲು ಮುಚ್ಚತಕ್ಕ ಸಂಪ್ರದಾಯ ಬಹಳ ವರ್ಷಗಳಿಂದ ಬೆಳೆದು ಬಂದಿದೆ ಅಂತ ಹೇಳಿ ಅದರಲ್ಲಿ ಪ್ರತೀತಿ ಇರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಏನಪ್ಪಾ, ಎಲ್ಲಾ ದೇವಾಲಯ ತರ ಸುಮ್ಮನೆ ಬಾಗಿಲು ತೆಗಿತಕ್ಕಂಥ ಪದ್ಧತಿ ಇದ್ರಲ್ಲಿ ಇಲ್ಲ. ಬಾಗಿಲು ತೆಗಿತಕ್ಕಂಥ ದಿವಸ ಹಾಸನದಲ್ಲಿರುವ ಎಲ್ಲ ವಿಶೇಷವಾಗಿ ತಳವಾರ ಮನೆತನದವರು ದೇವಿಯ ಗರ್ಭಗುಡಿಯ ಎದುರಿಗೆ ಬಾಳೆಕಂದನ್ನ ನೆಟ್ಟು ಹಾಸನಾಂಬೆಯನ್ನು ಭಕ್ತಿಯಿಂದ ಭಜಿಸುತ್ತಾ ಭಜನೆಯನ್ನ ಮಾಡುತ್ತಾ ಬಾಳೆಕಂದನ್ನ ಕತ್ತರಿಸಿದ ನಂತರವೇ ಆ ದೇವಾಲಯದ ಬಾಗಿಲನ್ನ ತೆಗೆಯತಕ್ಕಂಥ ಪದ್ಧತಿ ಹಿಂದಿನಿಂದಲೂ ರೂಢಿಯಲ್ಲಿರ್ತಕ್ಕಂಥದ್ದು. ಮತ್ತೆ ಅಮ್ಮನವರ ದೇವಾಲಯದ ಬಾಗಿಲು ತೆರೆದ ದಿವಸ ಅಮ್ಮನವರ ನಿರ್ವಾಣ ದರ್ಶನ ಆಗ್ತಕ್ಕಂಥದ್ದು. ಸಾಮಾನ್ಯವಾಗಿ ಅದು ಯಾರಿಗೂ ದರ್ಶನ ಇಲ್ಲ ಅಂತ ಅಂದ್ರೆ ನೋಡ್ತಕ್ಕಂಥವ್ರಿಗೆ ಅಮ್ಮನವರ ನಿರ್ವಾಣ ದರ್ಶನವಾಗ್ತಕ್ಕಂಥದ್ದಾಗ್ತದೆ. ಆ ದಿವಸ ಅಲ್ಲಿವರೆಗೂ ಸಹ ಬಾಗಿಲು ಹಾಕೇ ಇರುತ್ತೆ. ಆ ದಿವಸ ಆ ಗರ್ಭಗುಡಿಗೆ ಗರ್ಭಗುಡಿಯ ಒಳಭಾಗದಲ್ಲಿ ಸುಣ್ಣ ಬಣ್ಣವನ್ನೆಲ್ಲ ಲೇಪಿಸಿ ನಂತರ ಮಾರನೇ ದಿವಸ ಶುಕ್ರವಾರ, ಗುರುವಾರವೇ ಬಾಗಿಲು ತೆಗಿತಕ್ಕಂಥದ್ದು. ಹಾಗಾಗಿ ಶುಕ್ರವಾರ ಪೂಜೆಯ ನಂತರ ಅಲಂಕಾರ ಸಹಿತಳಾಗಿ ಸಿಂಧೂರ ವರ್ಣೆಯಾಗಿ ಭಕ್ತರಿಗೆ ದರ್ಶನ ನೀಡ್ತಾಳೆ ನಮ್ಮ ಹಾಸನಾಂಬೆ. ಅದಕ್ಕೆ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಬಾಗಿಲನ್ನ ತೆರೆದ ದಿವಸ ಅಮ್ಮನವರಿಗೆ ಹಳದಿ ಸೀರೆ ಉಡಿಸ್ತಾರೆ, ಎರಡು ದಿನಗಳು ಕೆಂಪು ಸೀರೆಯನ್ನು ಉಡಿಸ್ತಾರೆ, ನಾಲ್ಕನೇ ದಿನ ಕೊಳದ ಸೀರೆಯನ್ನು ಉಡಿಸ್ತಾರೆ, ಐದನೇ ದಿನ ವಿಶೇಷವಾಗಿ ಮಹಾರಾಜರೇ ಕೊಟ್ಟಿರ್ತಕ್ಕಂತಹ ಪೀತಾಂಬರ ಸೀರೆಯಲ್ಲಿ ಅಮ್ಮರವರನ್ನ ಅಲಂಕಾರ ಮಾಡ್ತಕ್ಕಂತಹ ಸಂಪ್ರದಾಯ ಇದೆ. ಈ ಒಂಬತ್ತು ಅಥವಾ ಹನ್ನೊಂದು ದಿವಸ ಏನು ಬಾಗಿಲು ತೆಗಿತಾರೆ, ಅದರಲ್ಲಿ ವಿಶೇಷವಾಗಿ ಮೂರು ದಿವಸ ಮಘಾರ ಅಂದರೆ ಮಹಾ ನೈವೇದ್ಯ ಸೇವೆಯು ಸಹ ಅಮ್ಮನವರಿಗೆ ನಡೆಯತಕ್ಕಂಥ ಪದ್ಧತಿ ಬಹಳಷ್ಟು ಹಿಂದಿನಿಂದಲೂ ಸಹ ನಡೆದುಕೊಂಡು ಬಂದಿರತಕ್ಕಂತಹದ್ದು. ಈ ದೇವಾಲಯದಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತ ಸೊಸೆಯ ಕಲ್ಲು ಅಂತ ಹೇಳಿ, ಅದರ ಹಿನ್ನೆಲೆ ಏನಪ್ಪಾ ಅಂತ ಒಂದು ಕಥೆ ಪ್ರಕಾರ ಹಾಸನದಲ್ಲಿ ಒಂದು ಮನೆಯಲ್ಲಿ ಅತ್ತೆ ಸೊಸೆ.
ಅತ್ತೆಗೆ ಸೊಸೆಯ ಬಗ್ಗೆ ಯಾವಾಗ್ಲೂ ಸಹ ಕೋಪ, ಅನಗತ್ಯವಾಗಿ ಅವಳ ಕೋಪವನ್ನು ತೋರಿಸ್ತಕ್ಕಂಥದ್ದು, ಹೊಡೀತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ದುಷ್ಟ ಹೆಂಗಸಾಗಿದ್ದಾಳೆ. ಆದ್ರೆ ಸೊಸೆಗೆ ಅತ್ತೆ ಮೇಲೆ ಯಾವುದೇ ಕೋಪ ಇಲ್ಲ. ವಿಶೇಷವಾಗಿ ಅವಳು ದೈವ ಭಕ್ತೆ, ಹಾಸನಾಂಬೆಯ ಅತಿಯಾಗಿರ್ತಕ್ಕಂಥ ಭಕ್ತೆ ಅವಳು. ಆಗಿನ ಕಾಲದಲ್ಲಿ ಪ್ರತಿನಿತ್ಯ ಅವಳು ಹಾಸನಾಂಬೆಗೆ ಹೋಗಿ, ಆ ಬಾಗಿಲು ತೆರೆದಷ್ಟು ದಿವಸವೂ ಸಹ ಹಾಸನಾಂಬೆಗೆ ಹೋಗಿ ತನ್ನ ನಮಸ್ಕಾರಗಳಿಂದ ಸಲ್ಲಿಸಿ ಎಷ್ಟು ಹೊತ್ತಾಗುತ್ತೋ ಅಷ್ಟೊತ್ತು ಅಲ್ಲಿಯೇ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಕ್ಕಂತಹ ಆ ಸೊಸೆ ಅವಳು. ಒಂದು ದಿವಸ ಆ ದೇವಿಯ ದರ್ಶನಕ್ಕೆ ಹೋಗಿದ್ದಾಳೆ. ದೇವರ ಮುಂದೆ ಕೂತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಳೆ. ಕಣ್ಣು ಮುಚ್ಚಿ ಅವಳನ್ನ ಪ್ರಾರ್ಥಿಸ್ತಾ ಇದ್ದಾಳೆ. ಆಗ ಅತ್ತೆ ಅವಳನ್ನ ಅವಳ ಹಿಂದೆಯೇ ಬಂದು ಅವಳು ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ನೋಡಿ ಅವಳಿಗೆ ಅತ್ತೆ ಮೇಲೆ, ಆ ಸೊಸೆ ಮೇಲೆ ಬಹಳಷ್ಟು ಕೋಪ. ಕೋಪ ಬಂದಾಗ ಏನ್ ಮಾಡ್ತಾರಪ್ಪ ಅಂತ ಅಂದ್ರೆ, ಅಲ್ಲಿಯೇ ಹಾಸನಾಂಬ ದೇವಿಯ ಬಳಿ ಅವರ ಹತ್ರ ಇದ್ದಂತಹ ಒಂದು ಗಂಧದ ಬಟ್ಟಲು ಅದನ್ನು ತೆಗೆದುಕೊಂಡು ಆ ಸೊಸೆಯ ತಲೆಯ ಮೇಲೆ ಹೊಡಿತಾಳೆ. ಹೊಡೆದ ತಕ್ಷಣ ತಲೆ ಒಂಚೂರು ಒಳಕ್ ಹೋಗಿರ್ತಕ್ಕಂಥ ಗುರುತು ಇದೆ. ಹೊಡೆದಾಗ ಸೊಸೆಗೆ ಗೊತ್ತೇ ಇಲ್ಲ ಯಾರು ಹೊಡೆದ್ರು ಅಂತ, ಬಹಳಷ್ಟು ನೋವಾಗುತ್ತೆ. ಅವಳು ತಕ್ಷಣ ಅಮ್ಮ ಹಾಸನಾಂಬೆ ನನ್ನ ಕಾಪಾಡು ಅಂತ ಹೇಳಿ, ರಕ್ಷಿಸು ಅಂತ ಹೇಳಿ ಭಕ್ತಿಯಿಂದ ಹಾಗೆ ನೋವಿನಿಂದ ಕೂಗ್ಕೋತಾಳೆ. ಹಾಗೆ ಕೂಗಿದಾಗ ಆ ಭಕ್ತಿಯ ಕಷ್ಟವನ್ನು ನೋಡದೆ ನೋಡಿದಂತ ಹಾಸನಾಂಬೆ ಅವಳನ್ನ ತನ್ನ ಸಾನ್ನಿಧ್ಯದಲ್ಲೇ ಯಾವಾಗ್ಲೂ ಇರುವಂತೆ ಅವಳು ಕರುಣಿಸಿ ಅವಳನ್ನ ಕಲ್ಲಾಗಿ ಪರಿವರ್ತಿತಳಾಗು ಅಂತ ಹೇಳಿ ಅವಳಿಗೆ ಆಶೀರ್ವಾದ ಅಥವಾ ಶಾಪ ಏನ್ ಬೇಕಾದ್ರೂ ಆಗ್ಬೋದು ಅದನ್ನ ಅವಳಿಗೆ ಹೇಳ್ತಾಳೆ. ಆ ಸೊಸೆ ಅಲ್ಲೇ ಕಲ್ಲಾಗಿ ಬಿಡ್ತಾಳೆ. ಈಗಲೂ ಸಹ ಆ ಸೊಸೆ ಅಲ್ಲಿ ಕಲ್ಲಾಗಿ ಪ್ರತಿ ವರ್ಷನೂ ಸಹ ಒಂದು ಭತ್ತದ ಕಾಳಷ್ಟು ಹಾಸನಾಂಬೆ ದೇವಿಯ ಹತ್ತತ್ರ ಹೋಗ್ತಾ ಇದ್ದಾಳೆ ಎಂಬುದಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ಮತ್ತೊಂದು ವಿಶೇಷ ಹೇಳ್ತಾರೆ, ಅವಳು ಯಾವಾಗ ಹಾಗೆ ದೇವಿಯ ಹತ್ತತ್ರ ಹೋಗಿ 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 ಆ ದೇವಿಯ ಪಾದವನ್ನ ತಲುಪ್ತಾಳೋ ಆ ಕ್ಷಣದಲ್ಲಿ ಕಲಿಯುಗದ ಅಂತ್ಯ ಆಗ್ತದೆ ಎಂಬತಕ್ಕಂತಹ ಒಂದು ಪ್ರತೀತಿಯು ಸಹ ಬೆಳೆದು ಬಂದಿದೆ. ಆ ಅತ್ತೆಯ ಸೊಸೆಯ ಕಲ್ಲು ಪ್ರತಿನಿತ್ಯ ಅಮ್ಮನವರ, ಪ್ರತಿ ವರ್ಷ ಅಮ್ಮನವರ ಕಡೆಗೆ ಮುಂದೆ ಮುಂದೆ ಬರ್ತಾ ಇರ್ತಕ್ಕಂಥದ್ದನ್ನ ಬಹಳಷ್ಟು ಜನ ಗುರುತಿಸಿದಾರೆ ಅದನ್ನ. ಮತ್ತೆ ಪ್ರತಿ ವರ್ಷ ಇಲ್ಲಿ ಅಮಾವಾಸ್ಯೆ ದಿವಸ, ದೀಪಾವಳಿಗೆ ಬರ್ತಕ್ಕಂಥ ಅಮಾವಾಸ್ಯೆ ದಿವಸ ರಾವಣೋತ್ಸವ, ಹಾಗೆ ಬಲಿಪಾಡ್ಯಮಿ ಅಮಾವಾಸ್ಯೆ ನಂತರ ಬರ್ತಕ್ಕಂಥ ಬಲಿಪಾಡ್ಯಮಿ ದಿವಸ ಚಂದ್ರಮಂಡಲ ರಥೋತ್ಸವ ಆಗುತ್ತೆ. ಹಾಗೆ ನಂತರ ಕೆಂಡೋತ್ಸವ ಸಹ ಬಹಳಷ್ಟು ವಿಜೃಂಭಣೆಯಿಂದ ಆಗ್ತಕ್ಕಂಥದ್ದು ಇಲ್ಲಿಯ ವಿಶೇಷತೆ. ಹೀಗೆ ಹಾಸನಾಂಬೆ ದೇವಿ ತನ್ನ ವಿಶೇಷತೆಯನ್ನು ಬಹಳಷ್ಟು ರೀತಿಯಲ್ಲಿ ತೋರ್ಪಡಿಸಿದ್ರುವೆ ಹಾಸನ ಜಿಲ್ಲೆಯ ವಿಶೇಷತೆ ನೋಡಿದ್ರೆ ನೀವು, ಹಾಸನಾಂಬೆ ಹಾಸನ ಜಿಲ್ಲೆಯ ನಾಡ ದೇವತೆಯಾಗಿ ಕೇವಲ ಹಾಸನ ನಗರವನ್ನ ಅಷ್ಟೇ ಪ್ರಸಿದ್ಧಿಗೊಳಿಸಿಲ್ಲ, ಪ್ರಖ್ಯಾತಿಗೊಳಿಸಿಲ್ಲ. ಜೊತೆಗೆ ಹಾಸನ ಜಿಲ್ಲೆಯ ಎಲ್ಲ ತಾಲೂಕುಗಳು ಸಹ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಂತೆ ಆ ಹಾಸನಾಂಬೆ ಎಲ್ಲರಿಗೂ ಆಶೀರ್ವಾದ ಮಾಡಿದ್ದಾಳೆ. ನಾವು ಒಂದೊಂದನ್ನೇ ನೋಡ್ತಾ ಹೋದ್ರೆ ಈಗಾಗಲೇ ಹೇಳಿದ ಹಾಗೆ ಹಾಸನ ಜಿಲ್ಲೆಯಲ್ಲಿ ನವ ಕರ್ನಾಟಕದ ಸ್ಥಾಪನೆ ಕಾರಣವಾಗಿರ್ತಕ್ಕಂತಹ ಹೊಯ್ಸಳ ರಾಜಧಾನಿ ಬೇಲೂರು, ಹಳೆಬೀಡು ಬಹಳಷ್ಟು ಪ್ರಖ್ಯಾತವಾಗಿರ್ತಕ್ಕಂಥದ್ದು. ಹಾಗೆ ಐತಿಹಾಸಿಕ ಧಾರ್ಮಿಕ ಪ್ರವಾಸಿ ತಾಣವಾಗಿದ್ದು ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿದ್ದಂತಹ ಚಾವುಂಡರಾಯ ಕೆತ್ತಿಸಿದ ಐವತ್ತೆಂಟು ಅಡಿ ಎತ್ತರದ ವಿಶ್ವವಿಖ್ಯಾತ ಏಕಶಿಲಾ ಬಾಹುಬಲಿ ಮೂರ್ತಿ ಇರುವ ಶ್ರವಣಬೆಳಗೊಳ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥದ್ದು. ಹಾಗೆಯೇ ಅರಸೀಕೆರೆಯ ತಾಲೂಕಿನಲ್ಲಿ ಜೇನುಕಲ್ಲು ಸಿದ್ದೇಶ್ವರ, ಚಿಕ್ಕ ತಿರುಪತಿ, ಹಾರನಹಳ್ಳಿಯ ದೇವಾಲಯಗಳು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಹಾಸನ ಸಮೀಪದ ಗೊರೂರಿನಲ್ಲಿ ಹೇಮಾವತಿ ಜಲಾಶಯ, ಮೊಸಳೆ ಗ್ರಾಮದಲ್ಲಿರ್ತಕ್ಕಂತಹ ಹರಿಹರೇಶ್ವರ ದೇವಾಲಯ, ಕೋರವಂಗಲದಲ್ಲಿರ್ತಕ್ಕಂಥ ಈಶ್ವರ ದೇವಾಲಯ, ಇನ್ನು ಸಕಲೇಶಪುರವು ಬಡವರ ಊಟಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಹೊಳೆ ನರಸೀಪುರದಲ್ಲಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹ ದೇವಾಲಯ, ಕೇದಾರೇಶ್ವರ ದೇವಾಲಯ. ಅರಕಲಗೂಡು ತಾಲೂಕಿನ ವಿಶೇಷತೆಯನ್ನು ಗಮನಿಸಿದರೆ ಅರಕಲಗೂಡಿನಲ್ಲಿರುವ ಚಿಕ್ಕಮ್ಮ ದೊಡ್ಡಮ್ಮ ದೇವಾಲಯ, ಅರಕಲಗೂಡು ತಾಲೂಕಿನಲ್ಲಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ರಾಮನಾಥಪುರದಲ್ಲಿ ಕಾವೇರಿ ನದಿಯ ದಡದಲ್ಲಿರುವ ಸುಬ್ರಹ್ಮಣ್ಯ ದೇವಾಲಯ, ರಾಮೇಶ್ವರ ದೇವಾಲಯ, ಲಕ್ಷ್ಮಣೇಶ್ವರ ದೇವಾಲಯ, ಪಟ್ಟಾಭಿರಾಮ ದೇವಾಲಯ, ಕಾವೇರಿಯಲ್ಲಿನ ಪುಷ್ಕರಣಿಯಲ್ಲಿರುವ ಸಾವಿರಾರು ವಿಶೇಷವಾದ ಮೀನುಗಳು, ಗೋವಿನ ಕಲ್ಲು, ಗಾಯತ್ರಿ ಶಿಲೆ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದಾಗಿದೆ. ಹೀಗೆ ಹಾಸನಾಂಬ ದೇವಿಯ ಮಹಿಮೆ ಇತ್ತೀಚಿನ ದಿನಗಳಲ್ಲಿ ಜಗತ್ತು ಪ್ರಸಿದ್ಧವಾಗಿದೆ. ದೇಶ ವಿದೇಶಗಳಿಂದಲೂ ಸಹ ಭಕ್ತರು ಆಗಮಿಸಿ ದರ್ಶನವನ್ನು ಪಡೆದು ಕೃತಾರ್ಥರಾಗ್ತಾ ಇದ್ದಾರೆ. ಹಾಗಾಗಿ ಇತ್ತೀಚೆಗಂತೂ ಈ ವರ್ಷವಂತೂ ಜಿಲ್ಲಾಡಳಿತ ವಿಶೇಷವಾದ ಕಾಳಜಿಯನ್ನ, ಆಸಕ್ತಿಯನ್ನು ವಹಿಸಿ ಅದರ ಬಗ್ಗೆ ಯಾವ ಭಕ್ತರಿಗೂ ಸಹ ದರ್ಶನಕ್ಕೆ ಹೆಚ್ಚು ಸಮಯವಾಗದಂತೆ ಒಳ್ಳೆ ದರ್ಶನವಾಗತಕ್ಕಂಥ ಎಲ್ಲ ಸಿದ್ಧತೆಗಳನ್ನ ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಸಹ ಒಳ್ಳೆ ದರ್ಶನ ಪಡೀತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಸಹ ಸೇರಿ ಈ ಹಾಸನಾಂಬೆಯ ವಿಶೇಷತೆಯನ್ನ ಮತ್ತಷ್ಟು ಜನರಿಗೆ ಮುಟ್ಟಿಸುತ್ತಾ ಕೃತಾರ್ಥರಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯವನ್ನು ಹಾಡ್ತಾ ಇದ್ದೇನೆ. ನಮಸ್ಕಾರ.